Amruthavarshini 2012ರಲ್ಲಿ ಸ್ಟಾರ್ ಸುವರ್ಣದಲ್ಲಿ ಬರ್ತಾ ಇದ್ದಂಥ ಸೀರಿಯಲ್. ಈ ಸೀರಿಯಲ್ ಅನ್ನ ನೋಡಿದವರು ಅಮೃತ ವರ್ಷಿಣಿ ಇದ್ಯಾವ ಪಾತ್ರವನ್ನು ಕೂಡ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಅದರಲ್ಲೂ ಅಮೃತ ಇದ್ರೆ ಈ ರೀತಿ ಸೊಸೆ ಇರಬೇಕು, ಇದ್ರೆ ಈ ರೀತಿ ಮಗಳಿರ್ಬೇಕು, ಇದ್ರೆ ಈ ಥರದ ಹೆಂಡತಿ ಇರಬೇಕು ಅಂತ ಪ್ರತಿಯೊಬ್ಬರು ಭಾವಿಸ್ತಾ ಇದ್ದಂಥ ಸೀರಿಯಲ್ ಅದು. ಅದೇ ಅಮೃತ ಅದಾದ್ಮೇಲೆ ಸ್ವಲ್ಪ ಗ್ಯಾಪ್ ತಗೊಂಡು ಮತ್ತೆ ಸಿನಿಮಾ ಇಂಡಸ್ಟ್ರಿಗೆ ಹೋಗಬೇಕು ಅಂತ ಬಯಸಿದ್ರು. ಆದರೆ ಸಿನಿಮಾ ಇಂಡಸ್ಟ್ರಿ ಹೇಳ್ಕೊಳ್ಳುವಂಥ ಮಟ್ಟಿಗೆ ಅವ್ರಿಗೆ ಕೈ ಹಿಡಿಲಿಲ್ಲ. ಆ ಕಾರಣಕ್ಕೆ ಕಿರಿತೆರೆಗೆಲೆ ಮತ್ತೆ ಮಿಂಚೋಕೆ ಶುರು ಮಾಡಿದ್ರು ಅಮೃತ ಅಂದ್ರೆ ರಜನಿ. ಇದೇ ರಜನಿ ಇದೀಗ ಮದುವೆ ಆಗಿದ್ದಾರೆ. ಇವರ ಮದುವೆ ಆಗ್ತಾ ಇದ್ದ ಹಾಗೇನೆ ಅನೇಕರು ಅವರಿಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಯಾವಾಗಲೂ ರೀಲ್ಸ್ ಮಾಡ್ತಾ ಇದ್ದ ಬಹು ಕಾಲದ ಪರಿಚಯ ಇದ್ದಂಥ ಸ್ನೇಹಿತನಿಗೆ ಅವರು ಮದುವೆ ಆಗಿದ್ದಾರೆ. ಆದರೆ ಇದೀಗ ಅವರು ಮದುವೆ ಆಗ್ತಾ ಇದ್ದ ಹಾಗೆ ಅವರ ಬಗ್ಗೆ ಒಂದಷ್ಟು ಸುದ್ದಿಗಳು ವೈರಲ್ ಆಗ್ತಾ ಇದೆ. ಅಮೃತ ಅಥವಾ ರಜನಿ ಮದುವೆ ಆಗಿರೋದು ಎರಡನೇ ಬಾರಿ, ಇದು ಅವರಿಗೆ ಎರಡನೇ ಮದುವೆ. ಮತ್ತು 40 ವರ್ಷದ ರಜನಿ ಈಗ ಮದುವೆ ಆಗೋದಕ್ಕೆ ಕಾರಣ ಏನು ಮತ್ತು ಈಗ ಮದುವೆ ಆಗಿರುವ ಅರುಣ್ಗೂ ಅವ್ರಿಗೂ ಇರುವ ವಯಸ್ಸಿನ ಅಂತರವನ್ನ ತಿಳ್ಕೊಂಡ್ರೆ ಖಂಡಿತವಾಗಿ ಗಾಬರಿ ಆಗ್ತೀರಾ. ಹಾಗಿದ್ರೆ ರಜನಿ ತನಗೆ ಹಿಂದೆ ಮದುವೆ ಆಗಿರೋದನ್ನ ಬಚ್ಚಿಟ್ಟಿದ್ಯಾಕೆ? ಇಷ್ಟು ದಿನಗಳ ಕಾಲ ಅರುಣ್ ಜೊತೆಗೆ ಮಮ್ಮಿ ಮಮ್ಮಿ ಅಂತ ಕರೆಸ್ಕೊಳ್ತಾ ಇದ್ದು ಅವರನ್ನೇ ಮದುವೆ ಆಗಿದ್ಯಾಕೆ? ಈ ವೈಯಕ್ತಿಕ ಜೀವನದಲ್ಲಿ ರಜನಿಯವರು ಮುಚ್ಚಿಟ್ಟಂತ ಕಹಿ ಸತ್ಯಗಳಿಗೇನು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಸ್, ನಮಗೆ ಎಷ್ಟೋ ಸೀರಿಯಲ್ಗಳು ಕಣ್ಮುಂದೆ ಬರುತ್ತೆ, ಎಷ್ಟೋ ಪಾತ್ರಗಳು ಹಾಗೆ ನೆನಪಿನಲ್ಲಿದೆ, ಕತೆಗಳಂತೂ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಆ ಪೈಕಿ ಅಮೃತವರ್ಷಿಣಿ ಯಾವಾಗಲೂ ಎಲ್ಲರೂ ಮನಸ್ಸಿನಲ್ಲೂ ಇರುವಂಥ ಸೀರಿಯಲ್. ಯಾಕಂದ್ರೆ ಅಮೃತ ಪಾತ್ರಧಾರಿ ರಜನಿ ಅದ್ಭುತವಾಗಿ ಅಭಿನಯಿಸಿದ್ರು. 2012ರಲ್ಲಿ ಇದು ಪ್ರಸಾರವಾಗ್ತಾ ಇತ್ತು. ಆಗ್ಲೇ ರಜನಿ ಅವರಿಗೆ 25+ ಆಗಿತ್ತು. ರಜನಿ ಅವರು ಈ ಪಾತ್ರ ಮಾಡುವಾಗ ತುಂಬಾ ಚಿಕ್ಕ ಹುಡುಗಿ ತರ ಅನಿಸ್ತಿದ್ರು. ಈಗಲೂ ಅವ್ರು ಚಿಕ್ಕ ಹುಡುಗಿ ತರಾನೇ ಅನಿಸ್ತಾರೆ. ಕಾರಣ ಅವರ ದೇಹ ಇರುವಂಥದ್ದೇ ಆ ರೀತಿಯಾಗಿ, ಕುಳ್ಳುಗೆ ಮತ್ತೆ ಮುಗ್ಧವಾಗಿ ನಗು, ಮುಗ್ಧವಾಗಿ ಮಾತು, ಅದಕ್ಕೆ ಅತಿ ಚಿಕ್ಕ ವಯಸ್ಸಿನ ಹುಡುಗಿ ಅಂತ ಅನ್ನಿಸ್ತಾರೆ. ಅದೇ ರೀತಿಯಾಗಿ ಫಿಟ್ನೆಸ್ ಅನ್ನ ಕೂಡ ಅವರು ಮೇಂಟೈನ್ ಮಾಡಿದ್ದಾರೆ. ಆದ್ರೆ ಅಮೃತವರ್ಷಿಣಿ ಸೀರಿಯಲ್ ಪ್ರಸಾರವಾಗುವಾಗ ಅವರಿಗೆ 25 ತುಂಬಿ ಹೋಗಿತ್ತು, 25 ವರ್ಷ ತುಂಬಿ ಹೋಗಿತ್ತು ಅನ್ನೋದನ್ನ ಹೇಳಲಾಗತ್ತೆ. ಅಮೃತ ಅವರು ಅಂದ್ರೆ ರಜನಿ ಅವರು ಆಗ್ಲೇನೆ ಮದುವೆ ಆಗಿದ್ರು. ಮೂಲತಃ ತುಮಕೂರಿನವರಾದ ಅವರು ಮನೆಯಲ್ಲಿ ಕಷ್ಟ ಅಂದ್ರೆ ಕಷ್ಟ, ಕಷ್ಟದ ವಾತಾವರಣದಲ್ಲೇ ಬೆಳೆದವರು. ತಂದೆ ದೊಡ್ಡ ಕುಡುಕ, ತಾಯಿ ತನಗೆ ಮಗಳಿದ್ದಾಳೆ, ಅವಳಿಗೆ ಮದುವೆ ಮಾಡಬೇಕು, ಆಕೆ ಜೀವನ ಚೆನ್ನಾಗಿರ್ಬೇಕು, ಇದ್ಯಾವುದೂ ಆತನಿಗೆ ಯೋಚನೆ ಇರಲಿಲ್ಲ. ಈ ಸಂದರ್ಭದಲ್ಲಿ ಅವರ ತಾಯಿ ಮತ್ತು ಅವರ ಸಹೋದರ ರಜನಿಯವರಿಗೆ ಮದುವೆ ಆಗಿದ್ರು. 22 ವರ್ಷಕ್ಕೆ ರಜನಿ ಅವರಿಗೆ ಮದುವೆ ಆಗಿದೆ ಅನ್ನೋದನ್ನ ಹೇಳಲಾಗತ್ತೆ. ತುಮಕೂರು ಮೂಲದ ವ್ಯಕ್ತಿಯೊಬ್ಬರನ್ನೇ ಮದುವೆ ಆಗಿದ್ರು ರಜನಿ ಅನ್ನೋದನ್ನ ಕೂಡ ಹೇಳಲಾಗತ್ತೆ.
ಆದರೆ ರಜನಿ ಅವರು ಅದಾದ ನಂತರ ಸೀರಿಯಲ್ ಇಂಡಸ್ಟ್ರಿಗೆ ಬರ್ತಾರೆ. ಅಮೃತವರ್ಷಿಣಿ ಸೀರಿಯಲ್ ಮಾಡುವಾಗ ಆಲ್ರೆಡಿ ರಜನಿ ಅವರಿಗೆ ಮದುವೆ ಆಗಿತ್ತು ಅನ್ನೋದನ್ನು ಕೂಡ ಅವರ ಆಪ್ತರು ಹೇಳ್ತಾರೆ. ಆದರೆ ಅದು ಯಾಕೋ ಗೊತ್ತಿಲ್ಲ, ಸಿನಿಮಾ ಇಂಡಸ್ಟ್ರಿ ಸೀರಿಯಲ್ ಇಂಡಸ್ಟ್ರಿಗೆ ಬಂದ ಮೇಲೆ ಗಂಡ ಹೆಂಡತಿ ನಡುವೆ ಜಗಳ ಹೆಚ್ಚಾಗೋಕೆ ಶುರುವಾಗಿತ್ತು. ಇಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಜಾಸ್ತಿ ಆಗಿತ್ತು. ಆ ಕಾರಣಕ್ಕೆ ಅವರು ಗಂಡನನ್ನ ಬಿಟ್ಟು ದೂರ ಹೋಗಿದ್ರು, ಡಿವೋರ್ಸ್ ಕೊಟ್ಟಿದ್ರು. ಅದಾದ್ಮೇಲೆ ಹೆಸರು ಮಾಡಬೇಕು, ಸಂಪಾದನೆ ಮಾಡಬೇಕು ಅಂತ ಇಂಡಸ್ಟ್ರಿಯಲ್ಲಿ ಉಳ್ಕೊಳ್ತಾರೆ. ಅಲ್ಲೊಂದು ಇಲ್ಲೊಂದು ಪಾತ್ರಗಳನ್ನು ಮಾಡ್ತಾರೆ. ಮಜಾ ಟಾಕೀಸ್ ಸೇರಿದಂತೆಯೇ ಬೇರೆ ಬೇರೆ ಸೀರಿಯಲ್ಗಳಲ್ಲಿ ಅವಕಾಶ ಸಿಗುತ್ತೆ. ಸಿನಿಮಾವನ್ನು ಮಾಡೋದಕ್ಕೆ ಕೂಡ ಒಪ್ಕೊಳ್ತಾರೆ. ಆದರೆ ಅಮೃತ ವರ್ಷಿಣಿಯಲ್ಲಿ ಸಿಕ್ಕಂಥ ಹೆಸರು ಅಥವಾ ಆ ಕೆಲಸ, ಆ ಕ್ರೇಜು ಇನ್ನೆಲ್ಲೂ ಕೂಡ ಅವ್ರಿಗೆ ಸಿಗೋದೇ ಇಲ್ಲ. ಅದಾದಮೇಲೆ ಅವರು ಮತ್ತೆ ಫಿಟ್ನೆಸ್ ಮೇಂಟೈನ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಇದರ ನಡುವೆ ಅವರ ಮೂಗು ಚೆನ್ನಾಗಿಲ್ಲ, ಮೂಗು ದೊಡ್ಡದಾಗಿದೆ ಅಂತ ಅನೇಕರು ಕಮೆಂಟ್ ಮಾಡಿದ್ದು ಕೂಡ ಇದೆ. ಆ ಕಾರಣಕ್ಕಾಗಿ ನನ್ನ ಮೂಗಿನಿಂದ ನನಗೆ ಅವಕಾಶಗಳು ಸಿಗ್ತಿಲ್ಲ ಅಂತ ಮೂಗನ್ನು ಸರ್ಜರಿ ಮಾಡಿಸ್ಕೊಂಡು ಸಣ್ಣ ಮಾಡಿಸ್ಕೊಂಡಿದ್ದು ಇದೆ. ಆದರೆ ಬಹಳಷ್ಟು ದುಡ್ಡು ಖರ್ಚು ಮಾಡಿ ಮೂಗನ್ನೇ ಸರ್ಜರಿ ಮಾಡಿಸ್ಕೊಂಡ್ರು ಅವಕಾಶಗಳು ಸಿಗಲಿಲ್ಲ. ಆ ಕಾರಣಕ್ಕಾಗಿ ಅವರು ಅದಾದ ನಂತರ ಡ್ಯಾನ್ಸಿಂಗ್ ರಿಯಾಲಿಟಿ ಶೋಕ್ಕೂ ಕೂಡ ಹೋದರು. ಅಲ್ಲೂ ಕೂಡ ಸಕ್ಸಸ್ ಅನ್ನೋದು ಸಿಗಲಿಲ್ಲ. ಕಾರಣಾಂತರಗಳಿಂದ ಶೋ ಅನ್ನು ಕ್ವಿಟ್ ಮಾಡಬೇಕಾಯಿತು. ಅದಾದ ನಂತರ ಅಲ್ಲೊಂದು ಇಲ್ಲೊಂದು ಸೀರಿಯಲಲ್ಲಿ ಅವರು ಕಾಣಿಸ್ಕೊಂಡಿದ್ದು ಇದೆ ಪ್ರಮುಖ ಪಾತ್ರದಲ್ಲಿ. ಅದಾದಮೇಲೆ ಜಿಮ್ ಟ್ರೈನರ್ ಅರುಣ್ ಜೊತೆಗೆ ಓಡಾಡ್ತಾ ಇದ್ರು. ಅರುಣ್ ಅವರು ಮಮ್ಮಿ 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 ಅಂತ ಅಮೃತ ಅವ್ರ ಜೊತೆಗೆ ಓಡಾಡೋದಕ್ಕೆ ಶುರು ಮಾಡಿದ್ರು. ಎಲ್ರೂ ಅಯ್ಯೋ ಅಮೃತನ್ ಮದುವೆ ಆಗ್ತಾರೇನೋ ಇವರು ಅಂತ ಅನ್ಕೊಂಡಿದ್ರು. ಆಗ ತುಂಬ ಜನ ರಜನಿ ಅವರನ್ನ ಕೇಳಿದ್ದು ಕೂಡ ಇದೆ, ನೀವು ಅವರನ್ನ ಮದುವೆ ಆಗ್ತೀರಾ, ನಿಮ್ಮಿಬ್ರು ಮಧ್ಯೆ ಏನೋ ಸಮಥಿಂಗ್ ಸಮಥಿಂಗ್ ಇದೆಯಾ ಅಂತ. ಆ ಥರ ಯಾವುದೇ ಭಾವನೆಗಳು ನಮ್ಮಲ್ಲಿಲ್ಲ, ಅವ್ನು ನನ್ನ ಮಮ್ಮಿ ಅಂತ ಕರೀತಾನೆ ಅಂತ ಹೇಳಿದ್ರು ರಜನಿ. ಆದರೆ ಹೋಗ್ತಾ ಹೋಗ್ತಾ ಇಬ್ಬರ ಸ್ನೇಹ ಬಲವಾದಂಗೆ ಕಾಣಿಸ್ತಾ ಇದೆ. ಯಾಕೆ ಪ್ರೀತಿ ಮಾಡಬಾರ್ದು ಅಂತ ಭಾವಿಸಿದ್ದಾರೆ. ಕೊನೆಗೆ ಮದುವೆ ಆಗಿ ಸುಂದರ ಜೀವನವನ್ನು ನಡೆಸಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಹಾಗಾಗಿಯೇ ನಿನ್ನೆ ಬಹಳ ಸಿಂಪಲ್ ಆಗಿ ಕೇವಲ ಅವರ ಆಪ್ತ ವಲಯವನ್ನ ಮಾತ್ರ ಕರೆದು ಮದುವೆ ಆಗಿದ್ದಾರೆ. ದೇವಸ್ಥಾನ ಒಂದರಲ್ಲಿ ಸಿಂಪಲ್ ಆಗಿ ಮದುವೆ ಆಗಿದ್ದಾರೆ. ಆದರೆ ವಿಷಯ ಏನು ಅಂತ ಅಂದ್ರೆ, ರಜನಿ ಅವರಿಗೆ ಇವಾಗ 40 ವರ್ಷಕ್ಕೂ ಮೇಲ್ಪಟ್ಟಿದೆ. ಅವರು ಮದುವೆ ಆಗಿರುವ ಜಿಮ್ ಟ್ರೈನರ್ ಅರುಣ್ ಅವರಿಗೆ ಇದೀಗ 35+ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಇಬ್ಬರ ನಡುವೆ 5 ವರ್ಷ ಗ್ಯಾಪ್ ಇದೆ. ರಜನಿ ಅವರು ತಮ್ಮ ಗಂಡನಿಗಿಂತ 5 ವರ್ಷ ದೊಡ್ಡವರು. 32 ಇಂದ 35 ಅಷ್ಟೇ ಅರುಣ್ ಅವರ ವಯಸ್ಸು ಅಂತ ಹೇಳ್ತಾ ಇದ್ದಾರೆ. ಒಟ್ಟು 6ರಿಂದ 7 ವರ್ಷ ಗ್ಯಾಪ್ ಅಂತೂ ಇಬ್ಬರ ನಡುವೆ ಇದೆ. ಏನೇ ಆಗಲಿ ರಜನಿ ಒಳ್ಳೆ ಹುಡುಗಿ, ಕಷ್ಟದಿಂದ ಬಂದವರು, ತನ್ನ ಕಾಲ್ ಮೇಲೆ ತಾನೇ ನಿಂತ್ಕೊಳ್ಳೋದಕ್ಕೆ, ತನ್ನ ಕೆಲಸವನ್ನು ತಾನೇ ಮಾಡ್ಕೊಳ್ಳೋದಕ್ಕೆ ತಾನೇ ಕಷ್ಟಪಟ್ಟವರು, ಯಾವುದೋ ಬೇರೆ ಅಡ್ಡದಾರಿ ಹಿಡಿದವರು ಅಲ್ಲ. ಅದಲ್ಲದೆ ಅವರ ಈ ಹಿಂದಿನ ಮದುವೆ ಬಗ್ಗೆ ಯಾವುದೇ ಕ್ಲಾರಿಟಿ ಅನ್ನೋದಿಲ್ಲ. ಅದು ಅಂತೆ ಕಂತೆ ಊಹಾಪೋಹ ಅಷ್ಟೇನೆ. 40 ವರ್ಷ ಆದ್ರೂ ಮದುವೆ ಆಗದೆ ಇರೋದಕ್ಕೆ ಹೆಂಗೆ ಸಾಧ್ಯ ಅನ್ನೋದು ಕೆಲವರ ಪ್ರಶ್ನೆ. ಅದು ಅವರ ವೈಯಕ್ತಿಕ ವಿಚಾರ. ಜೀವನದಲ್ಲಿ ಸಕ್ಸಸ್ ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಕಾದಿರ್ಬೋದು, ಮದುವೆ ಆಗಿದ್ರೂ ಆಗಿರ್ಬೋದು, ಆಗದೇನೆ ಇದ್ರೂ ಇರಬಹುದು. ಆದರೆ ರಜನಿ ಅವರು ಒಳ್ಳೆ ಹುಡುಗಿ ಅನ್ನೋದು ಅವರ ಅಕ್ಕಪಕ್ಕ ಮನೆಯವರು, ಅವರ ಆಪ್ತರು, ಅವರ ನೆಂಟರು, ಅವರ ಊರಿನವರು ಎಲ್ಲರೂ ಹೇಳ್ತಾರೆ. ತುಂಬ ಸಾಫ್ಟು, ತುಂಬ ಒಳ್ಳೆ ಹುಡುಗಿ ಅಂತ. ಕೊನೆ ಸಂದರ್ಭದಲ್ಲಾದರೂ ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೆ ಒಳ್ಳೇದಾಯ್ತಲ್ಲ ಅನ್ನೋದು ಎಲ್ಲರ ಆಶಯ. ಈ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಬಹುದು.